ದೇವಲ ಗಾಣಗಾಪುರ ಘತ್ತರಗಿ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿಗೆ ವೇಗ, ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅಧ್ಯಕ್ಷತೆಯಲ್ಲಿ ಪರಿಶೀಲನಾ ಸಭೆ. ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಾದ ದೇವಲ ಗಾಣಗಾಪುರ ಹಾಗೂ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನಗಳ ಸಮಗ್ರ ಅಭಿವೃದ್ಧಿ ಕಾರ್ಯಗಳ ಅವಲೋಕನದ ನಿಮಿತ್ತ ಮುಜರಾಯಿ ಇಲಾಖೆಯ ಮಾನ್ಯ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಮಹತ್ವದ ಸಭೆ ನಡೆಯಿತು. ಸಭೆಯಲ್ಲಿ ವಿವಿಧ ಮೂಲಸೌಕರ್ಯ ಕಾಮಗಾರಿಗಳ ಪ್ರಗತಿ, ಭವಿಷ್ಯದ ಮಾಸ್ಟರ್ ಪ್ಲಾನ್ ಹಾಗೂ ಯಾತ್ರಿಕರ ಸೌಲಭ್ಯ ವಿಸ್ತರಣೆ ಕುರಿತು ಸಮಗ್ರ ಚರ್ಚೆ ನಡೆಸಲಾಯಿತು. ದೇವಲ ಗಾಣಗಾಪುರ ಕ್ಷೇತ್ರದಲ್ಲಿ ಅನ್ನದಾನ ಟ್ರಸ್ಟ್ ಉದ್ಘಾಟನೆ, ಮಾಸ್ಟರ್ ಪ್ಲಾನ್ ರೂಪುರೇಷೆ, ಶೌಚಾಲಯಗಳ ನಿರ್ಮಾಣ, ಅಷ್ಟತೀರ್ಥಗಳ ಅಭಿವೃದ್ಧಿಗೆ ಯೋಜನೆ, ಕುಡಿಯುವ ನೀರಿನ ಸಮರ್ಪಕ ವ್ಯವಸ್ಥೆ ಹಾಗೂ ದೇವಸ್ಥಾನದ ವಿಸ್ತರಣೆ, ಅಭಿವೃದ್ಧಿ ಕಾರ್ಯಗಳಿಗೆ ಆದ್ಯತೆ ನೀಡಲು ನಿರ್ಧರಿಸಲಾಯಿತು. ಕ್ಷೇತ್ರಕ್ಕೆ ಆಗಮಿಸುವ ಸಾವಿರಾರು ಭಕ್ತರ ಅನುಕೂಲಕ್ಕಾಗಿ ರಸ್ತೆ ಅಭಿವೃದ್ಧಿ ಹಾಗೂ ಸುಗಮ ಸಂಚಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸಚಿವರು ಅಧಿಕಾರಿಗಳಿಗೆ ಸೂಚಿಸಿದರು. ಗಾಣಗಾಪುರ ಹಾಗೂ ಸಂಗಮ ಪ್ರದೇಶಗಳಲ್ಲಿ ಪ್ರತ್ಯೇಕ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ನಿರ್ಮಾಣ, ಸಂಚಾರ ನಿಯಂತ್ರಣ ಮತ್ತು ಭಕ್ತರಿಗೆ ಸುರಕ್ಷಿತ ವಾತಾವರಣ ಕಲ್ಪಿಸುವ ಯೋಜನೆಗಳು ಸಭೆಯಲ್ಲಿ ಚರ್ಚೆಗೆ ಬಂದವು. ಭವಿಷ್ಯದಲ್ಲಿ ವಿಶೇಷ ಕಾರ್ಯಕ್ರಮಗಳು ಹಾಗೂ ಗಣ್ಯರ ಭೇಟಿ ಗಮನದಲ್ಲಿಟ್ಟು ಗಾಣಗಾಪುರದಲ್ಲಿ ಹೆಲಿಪ್ಯಾಡ್ ವ್ಯವಸ್ಥೆ ಕಲ್ಪಿಸುವ ಕುರಿತು ತೀರ್ಮಾನ ಕೈಗೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗಳನ್ನು ವೇಗಗೊಳಿಸಲು ನಿರ್ಧರಿಸಲಾಯಿತು. ಮೂಲಸೌಕರ್ಯ ಸುಧಾರಣೆ, ಭಕ್ತರ ವಸತಿ ಮತ್ತು ಸ್ವಚ್ಛತೆ ವ್ಯವಸ್ಥೆ ಬಲಪಡಿಸುವ ಬಗ್ಗೆ ಅಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನ ನೀಡಲಾಯಿತು.
ಜೀವ. ಏ ಏ.
ಸರ್, ಸ್ವಲ್ಪ ಸೈಡ್ ಕೊಡ್ರಿ, ಸರ್ಕೊಳ್ರಿ.
ಸಾಹೇಬ್ರು ಮಾತಾಡ್ಬೇಕು.
ನಮ್ಮ ಯಜಮಾನರು ಎಲ್ಲರ ಹೆಸರು ಹೇಳಿದ್ದಾರೆ, ಅದನ್ನ ನಾನು ಯಾರ ಹೆಸರು ಹೇಳೋಕ್ ಹೋಗಲ್ಲ. ಮತ್ತೆ ಎಲ್ಲ ಆ, ಇಲ್ಲಿ ಇರ್ತಕ್ಕಂಥ ಎಲ್ಲ ಬಂಧುಗಳೇ, ಮತ್ತೆ ಬಹಳ ಮುಖ್ಯವಾಗಿ ಒಂದು ಮೂರ್ ತಿಂಗಳ ಮೇಲಾಯ್ತು ಅಲ್ವಾ, ತ್ರೀ ಮಂತ್ಸ್ ಮೂರ್ ತಿಂಗಳಿಂದ ನನಗೆ ನಿಮ್ ಕೈಯಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಆ, ಅವರು ಕರೀತಾರೆ ಇದ್ರು. ನಾನಾ ಕಾರಣದಿಂದ ಬರಕ್ ಆಗಿರ್ಲಿಲ್ಲ. ಇವತ್ತು ಕಾಲ ಕೂಡಿ ಬಂದಿದೆ. ಇಲ್ಲಿ ಆ, ದಾಸೋಹ ಭವನ ಕಟ್ಸ್ಕೊಡ್ತಾರೆ ಅವರು ಶ್ರೀನಿವಾಸ್ ಅಂತ ಮತ್ತೆ ಅವ್ರ ಮನೆಯವರು, ಅವರು ಇಬ್ರು ಬರ್ತಾರೆ. ಮತ್ತೆ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಹೇಳ್ಬೇಕು ಅವ್ರಿಗೆ ಬಂದಿದೆ. ಅದಕ್ಕೆ ಧನ್ಯವಾದಗಳನ್ನ ಹೇಳಿ, ಆ, ಮತ್ತೆ ಗಾಣಗಾಪುರ ಅಭಿವೃದ್ಧಿಗೆ ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು.
ನಾವು ಅಲ್ಲಿ ಸಹ ಪಾತ್ವೆ ಎಲ್ಲ ಡೆವಲಪ್ಮೆಂಟ್ ಮಾಡಬೇಕು. ಮೂರನೇದು ಅದರ್ ವರ್ಕ್ಸ್ ಅಂತ ಸೇರಿಸಿದ್ದೀವಿ sir. One by one ನೀವು explain.
First ಏನು very first
First phase
First phase first phase ಅಲ್ಲಿ ಸರ್ ನಾವು ಅಂದ್ರೆ ಓವರ್ ಆಲ್ ಡೆವಲಪ್ ಮಾಡ್ಕೊ ಡೆವಲಪ್ಮೆಂಟ್ ಎಷ್ಟಾಗುತ್ತೆ ಅಂತ ಅದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಸರ್.
ಮೊದಲನೇ ಫೇಸ್ ಅಲ್ಲಿ ಸರ್ ನಾವು ಕೇಳ್ತಾ ಇರೋದು ಫಸ್ಟ್ ಟೆಂಪಲ್ ಬ್ಲಾಕ್ ಅಲ್ಲಿ ಹದಿಮೂರು ಕೋಟಿ ಬೇಕು ಸರ್. ಅಭಿಷೇಕ ಒಂದು ಹಾಲ್ ಬೇಕಾಗಿರೋದು ಐದು ಕೋಟಿ.
ಅದಕ್ಕೆ ಎಲ್ಲಿದೆ ಜಾಗ?
ಜಾಗ ಎಲ್ಲ ಐಡೆಂಟಿಫೈ ಮಾಡಿದ್ದೀವಿ, ಮ್ಯಾಪಿಂಗ್ ಎಲ್ಲ ಮಾಡಿಸಿ.
ಸರ್, ಇವಾಗ ನಮ್ದು ಟೆಂಪಲ್ ಕಾಂಪ್ಲೆಕ್ಸ್ ಇಲ್ಲಿ ಬರುತ್ತೆ ಸರ್.
ಹಾ,
ಇಲ್ಲೂ ನಮ್ದು ಗುಡಿ, ಆ, ಅಂದ್ರೆ ನದಿ ಬರುತ್ತೆ ಘಾಟ್.
ಘಾಟ್
ಸೊ ಅಲ್ಲಿಂದ ಹಿಡಿದು ಇಲ್ಲಿ ತನ ನಾವು ಒಂದು ಕಾರಿಡಾರ್ ತರ ಡೆವಲಪ್ ಮಾಡ್ಕೊಳ್ಬೇಕು.
ಹೌದು, ನಮ್ದೇ ಜಾಗ ಅಲ್ಲ,
ಆ, ಈ ಒಂದ್ ಮೂರ್ ಒಂದೊಂದ್ ಕಡೆ ಕಮ್ಮಿ ಇದೆ ಸರ್ ಜಾಗ. ಇದ್ರಲ್ಲಿ ನಮ್ಗೆ ಅಕ್ವಿಸಿಷನ್ ಮಾಡ್ಬೇಕಾಗತ್ತೆ. ಅಂದ್ರೆ there are hardly ಒಂದ್ ನಾಲ್ಕರಿಂದ ಐದು ಮನೆಗಳಿದಾವೆ ಸರ್. ಅಂದ್ರೆ ಆಲ್ರೆಡಿ ಡಿಲಾಪಿಡೇಟೆಡ್ ಕಂಡೀಷನ್ ಅಲ್ಲಿ ಇದಾವೆ.
ಪ್ರೈವೇಟ್ ಅದು.
ಹಾ, ಪ್ರೈವೇಟ್.
ಪ್ರೈವೇಟ್ ಅದು ಅಕ್ವೈರ್ ಮಾಡ್ಬೇಕಾಗಿತ್ತು.
ಅದು ಅಕ್ವೈರ್ ಮಾಡ್ಬೇಕು.
ಇದು ಅಕ್ವೈರ್ ಮಾಡ್ಕೋಬೇಕು ಇಲ್ಲೇ.
ಹಾ, ಇಷ್ಟು ಅಕ್ವೈರ್ ಮಾಡ್ಬೇಕು.
ಇಷ್ಟುವರೆಗೆ ಕ್ಲಿಯರ್ ಇದೆ ಸರ್.
ಇಷ್ಟು ಕ್ಲಿಯರ್ ಇದೆ.
ಇಲ್ಲಿ ಟೆಂಪಲ್ ಕಡೆ ಕ್ಲಿಯರ್ ಇದೆ. ಇಲ್ಲಿ ತಾವು ನೋಡ್ತಾ ಇದ್ದೀರಲ್ಲ ಸರ್, ಅಲ್ಲಿ ಡಾಕ್ಯುಮೆಂಟ್ಸ್ ಇರೋದು ನಾಲ್ಕೈದು ಮನೆ ಅಷ್ಟೇ ಸರ್.
ಹಾ,
ಬಾಕಿ ಎಲ್ಲ ಅನಧಿಕೃತ ಇದೆ ಸರ್. ಅವ್ರಿಗೆ ನೋಟಿಸ್ ಕೊಟ್ಟು ತೆಗೆಸ್ಬೋದು.
ಹಾ, ಈ ಕಡೆಯಿಂದ ಏನು ಫುಲ್ ಕ್ಲಿಯರ್ ಇದೆ. ಅದ್ರದ್ದು ಏನು ನಮ್ಮ ಸಮಸ್ಯೆ ಇಲ್ಲ
This portion is fully clear, temple portion is fully
ಇದು ಎಷ್ಟಾಗುತ್ತಮ್ಮ? ಎಷ್ಟು ಜಾಗ
ಸರ್. ಆಲ್ಮೋಸ್ಟ್ ಒಂದು two hundred three hundred meters length ಆಗುತ್ತೆ.
ಎಕರೆ?
ಆ, ಗುಡಿಗೆ ಸರ್, ಅಂದ್ರೆ ಗುಡಿಯಿಂದ ನದಿಗೆ ನಾವು
ಎಷ್ಟು ಎಕರೆ ಆಗುತ್ತೆ ಅಂತ?
ಆಲ್ಮೋಸ್ಟ್ ಟೂ ಏಕರ್ಸ್ ಆಗುತ್ತೆ.
Two acres
Two acres
one and half acre to two acre ಆಗ್ತದೆ
sir. ಈ ಟೈಪ್ ನಾವು ಒಂದು ಪ್ಲಾನ್ ಕೊಟ್ಟಿದ್ದೀವಿ.
ಸರ್. ಪೂರ್ತಿ ಟೆಂಪಲ್ ಟು ಇದು ನಾವು ಈ ರೀತಿ ಮಾಡ್ಬೇಕು ಸರ್. ರೆಸ್ಟ್ ಏರಿಯಾ ಇಲ್ಲ ಸರ್. ನಾವು ನೋಡ್ತಾ ಇದ್ದೀರಾ, ಟೆಂಪಲ್ ಪ್ರಮೈಸಸ್ ಅಲ್ಲಿ ಕೂತಿದ್ದಾರೆ ಜನರು, ರೋಡ್ ಮೇಲೆ ಕೂತಿದ್ದಾರೆ.
ರೋಡಲ್ಲ.
ಹೌದು.
ಅಂದ್ರೆ ನಮ್ಮ ಆಫೀಸ್ ಆಗ್ಲಿ, ಇಲ್ಲಿ ಹಾ, ನಮ್ಮ ಪ್ರಸಾದ್ ಸರ್ವಿಸ್ ಏರಿಯಾ ಆಗ್ಲಿ, ಅಡಿಗೆ ಮನೆ ಆಗ್ಲಿ, ಅವೆಲ್ಲ ಇದೇ ಕಾರಿಡಾರ್ ಅಲ್ಲಿ ನಾವು ಪ್ಲಾನ್ ಮಾಡ್ಕೊಳ್ಬೋದು.
ಇದು ಪೋರ್ಷನ್ ತೋರಿಸಿ.
ಓಕೆ, ಗೊತ್ತಾಯ್ತು ಬಿಡಿ.
ಅಕ್ವಿಸಿಷನ್ ಪ್ರಾಸೆಸ್ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಇದೆಲ್ಲ ಮಾಡ್ಬೋದು.
ಇದು ಫಸ್ಟ್ ಫೇಸ್ ಅಲ್ಲ ನಮ್ಮ?
First
first phase, yes sir. ಪೂರ್ತಿ end to end essential services only we will take sir. ಇದೆಲ್ಲ ಘಾಟ್ ಇಂಪ್ರೂವ್ಮೆಂಟ್ ಎಲ್ಲ ಸಿವಿಲ್ ವರ್ಕ್ ಆಮೇಲೆ ತಗೋಬಹುದು.
ಆಮೇಲೆ ನದಿ ಪಕ್ಕ ಯಾವ ನದಿ?
ಸೊ this ಈ ರೀತಿ ರೆಸ್ಟ್ ಏರಿಯಾ ಇದು ಭೀಮಾ ನದಿ.
ಭೀಮಾ ಯಾವ್ದು? ಭೀಮಾ ನದಿ.
ಸಂಗಮ ಅಂತ ಹೇಳಿ ಬಹಳ ಮಂದಿ ಹೋಗ್ತಾರೆ ಸರ್ ಅಲ್ಲಿ.
ಹಾ,
ಹೌದು. ಸಂಗಮ, ಕಾನ್ಫ್ಲೂಯೆನ್ಸ್ ಆಫ್ ಅಮರ್ಜಾ
ಸಂಗಮ ಎರಡು ನದಿ ಅಲ್ಲೇ ಸ್ನಾನ ಮಾಡ್ಲಿಕ್ಕೆ ಹೋಗ್ತಾರೆ.
ಸ್ನಾನ ಮಾಡ್ತಾರೆ.
ಸರ್. ಇಲ್ಲಿನೂ ಸರ್, ಈ ರೀತಿ ವಾಕ್ವೇ ಮಾಡುವಾಗ ಎಲ್ಲ ಹಿಸ್ಟ್ರಿ ಎಲ್ಲ ನಾವು ಹಾಕಿ ಅಟ್ಲೀಸ್ಟ್ ಕ್ಯೂ ಮ್ಯಾನೇಜ್ಮೆಂಟ್ ಮಾಡಬಹುದು ಸರ್ ನೀಟಾಗಿ. ಇಲ್ಲಿ ನಾವು ಇಲ್ಲಿ
ಇವಾಗ
ಇದೆಲ್ಲಿ ನಾವು ಇದು ಇದು ಯಾವ ರೋಡ್ ಇದು?
ಟೆಂಪಲ್.
ಟೆಂಪಲ್ ಆಕ್ಚುಲಿ ಏನಾಗಿದೆ ಸರ್, ಇವಾಗ
ಮೈನ್ ರೋಡ?
ಮೇನ್
ಕ್ಯೂ ಎಲ್ಲ ಫಸ್ಟ್ ಫ್ಲೋರ್ ಇಂದ ಮತ್ತೆ ಕೆಳಗಡೆ ಬರ್ತಾರೆ. ಅಂದ್ರೆ ಫುಲ್ ಕಂಪ್ರೆಸ್ಡ್ ಆಗಿದೆ ಟುಡೇ.
ಜಾಗ ಇಲ್ಲ ಅಂತ.
ಒಂದ್ ಸ್ವಲ್ಪ ನಾವು ಅಟ್ಲೀಸ್ಟ್ ಒಂದು ಥರ್ಟಿ ಫೀಟ್ ಈ ಕಡೆ ಈ ಕಡೆ, ಅದೇನ್ ನಾವು ಅಕ್ವಿಸಿಷನ್ ಹೇಳ್ತಿದ್ವಲ್ಲ ಸರ್, ಆ ಇದ್ರಲ್ಲೇ ಇದು ಮಾಡ್ಬೋದು. ಅದು ಒಂದ್ ಸ್ವಲ್ಪ ನಾವು ಸೈಡ್ ಇಂದ ಎಲ್ಲ ಮನೆಗಳೆಲ್ಲ ತಗೊಂಡು ಈ ಟೈಪ್ ಮಾಡಕ್ಕಾಗತ್ತೆ. ಯಾಕಂದ್ರೆ ಕ್ಯೂ ಅಲ್ಲೇ ಒಂದ್ ಮೂರ್ ತಾಸ ನಾಲ್ಕು ತಾಸ ನಿಲ್ಲುತ್ತೆ.
ಸರ್, ನಾವು ಸೀದಾ ಹೋಗಿದೀವಿ ಅಲ್ಲ sir, left side right side ಜಾಗ ಇದೆ ಸರ್. ಅದೆಲ್ಲ ನಾವು ಮಾಡಿಸಿ ಈ ರೀತಿ ಕ್ಯೂ ಮ್ಯಾನೇಜ್ಮೆಂಟ್ ಆಚೆಯಿಂದ ಮಾಡ್ಬೋದು. So, ಈಗ ಮೇಲ್ಗಡೆ ಹೋಗಿ ಸ್ವಲ್ಪ ವಯಸ್ಸಾಗಿರೋರ್ಗೆ ಕಷ್ಟ, ಹೋಗೋದಿಲ್ಲ, ಅಲ್ಲೇ ಜಾಗ ಆಗುತ್ತೆ, ಅದೆಲ್ಲ ಆಗ್ತಾ ಇರುತ್ತೆ. ಸೊ ಈ ರೀತಿ ಒಂದು ಪ್ಲಾನ್ ಮಾಡ್ಬೋದು ಸೊ ಶೇಡ್ ಏರಿಯಾ ಸಮೇತ. ಇದೆಲ್ಲ ವೇಟಿಂಗ್ ಏರಿಯಾ ಇರೋದ್ ಕಡೆ ನಾವು ಕಿಚನ್ಸ್, ಶಾಪ್ಸ್ ಎಲ್ಲ ಮಾಡ್ಬೋದು.
ಮೇಡಮ್, ಎನ್ಕ್ರೋಚ್ಮೆಂಟ್ ಇರ್ಬೇಕಲ್ಲ, ಎನ್ಕ್ರೋಚ್ಮೆಂಟ್ ಇರ್ಬೇಕು.
ಸರ್, ನಾನು ಲ್ಯಾಂಡ್ ಅಕ್ವಿಸಿಷನ್ ಸರ್ವೆ ಸ್ಟಾರ್ಟ್ ಮಾಡ್ತೀನಿ. ಅಮೌಂಟ್ ಎಷ್ಟಾಗತ್ತಂತ ಇನ್ನೂ ಕ್ಯಾಲ್ಕುಲೇಟ್ ಮಾಡ್ಲಿಲ್ಲ. ಅದು ಕ್ಯಾಲ್ಕುಲೇಟ್ ಮಾಡಿ ಅದು ಡಿಪಾರ್ಟ್ಮೆಂಟ್
ಒಂದು ಕೆಲಸ ಮಾಡಮ್ಮ, ಈ ಅಸೆಂಬ್ಲಿ ಟೈಮಲ್ಲಿ
sir sir
ನಾನು ಇರ್ತೀನಿ, Priyank ಇರ್ತಾರೆ, Sharan Prakash ಇರ್ತಾರೆ, ನಮ್ಮ ಕಟಾರಿಯವ್ರನ್ನ ಕರೆಸ್ತೀನಿ.
sir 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 yes sir sir yes sir yes sir ಡೆಫಿನೆಟ್ಲಿ, ಶೂರ್.
ಕರೆಸ್ಬಿಟ್ಟು ಎಲ್ಲ ಎಮ್ ಎಲ್ ಎಸ್ ಎಲ್ಲ ಕರೆಸ್ಬಿಟ್ಟು ಅಲ್ಲಿ ಕೂತ್ಕೊಂಡು ಮಾತಾಡಿ.
ಅದು ಲ್ಯಾಂಡ್ ಅಕ್ವಿಸಿಷನ್ ಡಿಪಾರ್ಟ್ಮೆಂಟ್ ಅಲ್ಲಿ has to bear sir.
land ಅಕ್ವಿಷನ್ ಅಲ್ಲಿ ಡಿಸಿಷನ್ ತಗೊಂಡ.
ಅದು ಒಂದು ಅಲ್ಲಿಂದ ಬರಬೇಕು. Yes yes
ಆದಷ್ಟು ಮಿನಿಮಮ್ ಇಟ್ಕೊಂಡಿದ್ದೀವಿ ಸರ್ ಫಸ್ಟ್ ಸ್ಟೇಜ್ ಅಲ್ಲಿ acquisition.
sir, this is the the vision sir. ಮೇಲ್ಗಡೆಯಿಂದ ಅಲ್ಲಿ ಟೆಂಪಲ್ ರೈಟ್ ಸೈಡ್ ಅಲ್ಲಿ ಕಾಣ್ತಾ ಇದೆಯಲ್ಲ sir, ghat is on the left side. ಅಲ್ಲಿಂದ ಇಲ್ಲಿ ನಾವು ಡೆವಲಪ್ ಮಾಡ್ತೀವಿ ಅಂದ್ರೆ ಕ್ಯೂ ಸಿಸ್ಟಮ್ ಪ್ರಾಬ್ಲಮ್ ಹೋಗ್ಬಿಡುತ್ತೆ ಸರ್.
ಸಭೆಯಲ್ಲಿ ಅಫಜಲಪುರ ತಾಲೂಕಿನ ಶಾಸಕರಾದ MY Patil, ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್, ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಂ, ಅರುಣ್ ಕುಮಾರ್ ಪಾಟೀಲ್ ಸೇರಿದಂತೆ ಸಂಬಂಧಪಟ್ಟ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅಭಿವೃದ್ಧಿ ಕಾಮಗಾರಿಗಳು ನಿಗದಿತ ಅವಧಿಯಲ್ಲಿ ಪೂರ್ಣಗೊಳ್ಳಬೇಕು ಹಾಗೂ ಭಕ್ತರಿಗೆ ಯಾವುದೇ ತೊಂದರೆ ಉಂಟಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಸಚಿವರು ಸೂಚಿಸಿದರು. ಧಾರ್ಮಿಕ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ದೃಷ್ಟಿಯಿಂದ ಈ ಅಭಿವೃದ್ಧಿ ಯೋಜನೆಗಳು ಕೈಗೊಳ್ಳಲಾಗುತ್ತಿದ್ದು, ಪೂರ್ಣಗೊಂಡ ಬಳಿಕ ದೇವಲ ಗಾಣಗಾಪುರ ಹಾಗೂ ಘತ್ತರಗಿ ಕ್ಷೇತ್ರಗಳು ಇನ್ನಷ್ಟು ಆಕರ್ಷಕ ತಾಣಗಳಾಗಿ.